ಶುದ್ಧಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ ನಮಃ. ಅತ್ಯಂತ ಬಾಲಂ ಅತಸೀಕುಸುಮಪ್ರಕಾಶಂ ದಿಗ್ವಾಸಸಂ ಕನಕಭೂಷಣಭೂಷಿತಾಂಗಂ ವಿಸೃಸ್ತಕೇಶಂ ಅರುಣಾಧರಂ ಆಯತಾಕ್ಷಂ ಕೃಷ್ಣಂ ಸ್ಮರಾಮಿ ಮನಸಾ ನವನೀತಹಸ್ತಂ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಸ್ಥಳ ಸಾನ್ನಿಧ್ಯ ಮತ್ತು ಪರಿವಾರ ದೇವರುಗಳನ್ನು ಮನಸ ಸ್ಮರಿಸಿಕೊಂಡು ಶ್ರೀ ಉದನೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ಮತ್ತು ಸೇವಾ ಸಮಿತಿಯ ಆಭಿಮುಖ್ಯದಲ್ಲಿ ಇವತ್ತು ವಾರ್ಷಿಕವಾದಂತಹ ಶತರುದ್ರಾಭಿಷೇಕ, ಸಾಮೂಹಿಕ ಸತ್ಯನಾರಾಯಣ ಪೂಜೆ, ಬಲಿವಾಡಕೂಟ, ಸಾಮೂಹಿಕ ಪ್ರಾರ್ಥನೆ, ಅಂತೆಯೇ ಜೀರ್ಣೋದ್ಧಾರದ ಅಂಗವಾಗಿ ಹಮ್ಮಿಕೊಂಡಂತಹ ಜೀರ್ಣೋದ್ಧಾರ ನಿಧಿ ಕೂಪನ್ ಡ್ರಾ ಕಾರ್ಯಕ್ರಮಗಳು ಇವತ್ತು ಈ ಸನ್ನಿಧಿಯಲ್ಲಿ, ಈ ವೇದಿಕೆಯಲ್ಲಿ ನಡೀತಾ ಇದೆ. ಈಗಾಗಲೇ ಎಲ್ಲರೂ ಅವರವರ ಮಾತುಗಳಲ್ಲಿ ಅದರ ವಿಷಯಗಳನ್ನು ತಿಳಿಸಿದರು. ಪ್ರಸ್ತಾವನೆಯಲ್ಲಿ ನಿರಂಜನರವರು ಕೂಡ ಜೀರ್ಣೋದ್ಧಾರ ನಡೆದು ಬಂದ ದಾರಿಯ ಕುರಿತು ವಿವರವಾಗಿ ತಿಳಿಸಿದರು. ಬಹಳ ಅಲ್ಪ ಅವಧಿಯಲ್ಲಿ ಬಹಳಷ್ಟು ಕಾರ್ಯಗಳನ್ನು ಕೈಗೊಂಡು ದೇವಸ್ಥಾನ ಬ್ರಹ್ಮಕಲಶದತ್ತ ಸಾಗ್ತಾ ಇದೆ. ಈಗಾಗಲೇ ಇದಕ್ಕಾಗಿ ಸಹಕರಿಸಿದಂತಹ ಎಲ್ಲ ದಾನಿಗಳ ಹೆಸರನ್ನು ಇಲ್ಲಿ ಉಲ್ಲೇಖಿಸಿ ಅವರಿಗೆ ಅದರ ರಶೀದಿ ಮತ್ತು ಮಂತ್ರಾಕ್ಷರ ಕೊಡುವ ಮೂಲಕ ಅವರನ್ನು ಕೂಡ ಇಲ್ಲಿ ವೇದಿಕೆಯಲ್ಲಿ ಗುರುತಿಸಿದ್ದಾರೆ. ನಮ್ಮ ಧರ್ಮದ ಹಿರಿಮೆಯದು. ನಮ್ಮ ಊರಿನಲ್ಲಿ ನಮ್ಮ ದೇವಾಲಯಗಳು ಜೀರ್ಣೋದ್ಧಾರಕ್ಕೆ ಅಣಿಯಾದಾಗ ಅಥವಾ ಯಾವುದಾದ್ರೂ ರೀತಿಯಲ್ಲಿ ಸುಸ್ಥಿತಿಯಲ್ಲಿ ಇಲ್ಲದಾಗ ನಾವೆಲ್ಲ ಸೇರಿ ಅದನ್ನು ಜೀರ್ಣೋದ್ಧಾರಗೊಳಿಸುವಲ್ಲಿ ನಾವೆಲ್ಲ ನಮ್ಮ ನಮ್ಮ ಯಥಾಶಕ್ತಿಯಿಂದ ಅದರೊಂದಿಗೆ ನಾವು ಸೇರಿಕೊಳ್ತೇವೆ. ನಮ್ಮ ವಸಂತ ಭೈಯವರು ಯಾವಾಗಲೂ ಅವರ ಮಾತಿನಲ್ಲಿ ತಿಳಿಸುವ ಒಂದು ಕ್ರಮ ಇದೆ. ನಮ್ಮ ಊರಿನ ಜೀರ್ಣೋದ್ಧಾರ ಅಂದರೆ ಅದು ನಮಗೆ ನಮ್ಮ ಈ ಜನ್ಮದಲ್ಲಿ ಸಿಕ್ಕಿದಂಥ ಒಂದು ಯೋಗ ಅಂತ, ಅದೊಂದು ಅವಕಾಶ ನಮಗೆ. ನಮ್ಮ ಊರಿನಲ್ಲಿ ನಮ್ಮ ದೇವಸ್ಥಾನಗಳು ಜೀರ್ಣೋದ್ಧಾರಕ್ಕೆ ಆದಾಗ ನಾವು ಅದರಲ್ಲಿ ಸೇರಿಕೊಳ್ಳುವಂಥ ಒಂದು ಯೋಗ ಭಾಗ್ಯ ನಮಗೆ ನಮ್ಮ ಜನ್ಮದಲ್ಲಿ ಅದು ದೊರೀತದೆ.
ನಮ್ಮ ಮನೆಯ, ನಮ್ಮ ಕುಟುಂಬದ ಎಲ್ಲ ಸದಸ್ಯರಿಗೂ ಅದು ದೊರಿಬೇಕು ಅನ್ನೋದಾಗಿ ಏನೂ ಇರುವುದಿಲ್ಲ. ಆದರೆ ಯಾವುದೋ ಒಂದು ತಲೆಮಾರಿಗೆ ಆ ಊರಿನ ದೇವಸ್ಥಾನಗಳ ಜೀರ್ಣೋದ್ಧಾರದಲ್ಲಿ ಅದರ ಕ್ರಿಯೆಗಳಲ್ಲಿ ಪಾಲ್ಗೊಳ್ಳುವಂಥ ಒಂದು ಯೋಗ ಭಾಗ್ಯ ದೊರಕ್ತದೆ. ಹಾಗಿರುವಾಗ ಮುಖ್ಯವಾಗಿ ನಾವು ಆ ಅವಕಾಶವನ್ನು ನಾವು ಸದುಪಯೋಗಪಡಿಸಿಕೊಳ್ಬೇಕು ಮತ್ತು ಅದರೊಂದಿಗೆ ನಮ್ಮನ್ನು ತೊಡಗಿಸಿಕೊಳ್ಬೇಕು. ಒಂದು ಸುಭಾಷಿತದಲ್ಲಿ ತಿಳಿಸ್ತಾರೆ, ದಾನಂ ಭೋಗೋ ನಾಶಸ್ತಿಸ್ರೋ ಗತಯೋ ಭವಂತಿ ವಿತ್ತಸ್ಯ ಯೋ ನ ದದಾತಿ ನ ಭುಂಕ್ತೆ ತಸ್ಯ ತೃತೀಯ ಗತಿರ್ಭವತಿ ಅಂತ. ನಾವು ಗಳಿಸಿದಂತಹ ಸಂಪತ್ತಿಗೆ ಮೂರು ವಿಧವಾದಂತಹ ಹಾದಿಗಳು. ಒಂದು, ನಾವು ಅದನ್ನು ನಮ್ಮ ಅನುಕೂಲಕ್ಕಾಗಿ ಅದನ್ನು ಸರಿಯಾದ ದಾರಿಯಲ್ಲಿ ನಾವು ಅದನ್ನು ಭೋಗಿಸಬೇಕು. ಇನ್ನೊಂದು, ಅದರ ಒಂದು ಪರ್ಸೆಂಟೇಜ್, ಒಂದು ಶತಮಾನವನ್ನು ನಾವು ದಾನಕ್ಕಾಗಿ ವಿನಿಯೋಗಿಸಬೇಕು. ಅದರ ಹೊರತಾಗಿ ನಾವು ನಮ್ಮ ಸಂಪತ್ತನ್ನು ಯಾವುದೇ ರೀತಿಯಿಂದ ಬಳಸಿಕೊಳ್ಳದೆ ನಾವು ಅದನ್ನು ಕಟ್ಟಿಟ್ಟುವುದಾದರೆ ಖಂಡಿತವಾಗಿಯೂ ಅದಕ್ಕೆ ಆ ಮೂರನೇ ಗತಿ ಲಭಿಸ್ತದೆ. ಅಂದರೆ ಅದು ನಾಶದ ಹಾದಿಯನ್ನು ಹಿಡಿತದೆ. ಎಷ್ಟೋ ನಾವು ಕೆಲವು ಕಡೆ ಪೇಪರ್ನಲ್ಲಿ ನಾವು ನೋಡ್ತೇವೆ, ನಾವು ಕೂಡಿಟ್ಟಂತಹ ಹಣ ಅದು ಐಟಿಯ ಪಾಲಾಗಿಯೋ ಅಥವಾ ಕಳ್ಳರ ಪಾಲಾಗಿಯೋ ದರೋಡೆಕೋರರ ಪಾಲಾಗಿಯೋ ಹೋಗುವ ಒಂದು ಅವಕಾಶ ಇರ್ತದೆ. ಹಾಗಿರುವಾಗ ನಮ್ಮ ಭೋಗಕ್ಕೆ ಅದನ್ನು ಉಪಯೋಗಿಸಿ ಇನ್ನುಳಿದಂತೆ ಅದರ ಒಂದು ಭಾಗವನ್ನು, ಅದು 1 ರೂಪಾಯಿ ಆಗಿರ್ಬೋದು, 1 ಲಕ್ಷ ರೂಪಾಯಿ ಆಗಿರ್ಬೋದು, 1 ಕೋಟಿ ರೂಪಾಯಿ ಆಗಿರ್ಬೋದು, ನಮ್ಮ ಏನು ಸಂಪತ್ತಿನ ಒಂದು ಪರ್ಸೆಂಟೇಜ್ ಅಂತ ನಾವು ಹೇಳ್ತೇವೆ. ನಾವೊಂದು 30% ನಾವು ಇನ್ಕಮ್ ಟ್ಯಾಕ್ಸ್ ಕಟ್ತೇವೆ. ಹಾಗಿರುವಾಗ ಅದಕ್ಕೂ ನಮ್ಮ ಒಂದು ಸಂಪತ್ತಿನ ನಮ್ಮ ಗಳಿಕೆ 1% ನಾವು ನಮ್ಮ ದೇವಾಲಯಗಳಿಗೆ ಮೀಸಲಾಗಿಡಬೇಕು. ಹಾಗಿರುವಾಗ ಖಂಡಿತವಾಗಿಯೂ ನಮ್ಮ ಊರಿನ ದೇವಾಲಯಗಳು ಜೀರ್ಣೋದ್ಧಾರಗೊಳ್ಳಲಿಕ್ಕೆ ಮತ್ತು ಆ ನಂತರದಲ್ಲಿ ಅದರ ನಿತ್ಯ ನೈಮಿತ್ತಿಕ ಕಾರ್ಯಗಳು ನಡೀಲಿಕ್ಕೆ ಅದು ಸಹಾಯ ಆಗ್ತದೆ ಮತ್ತು ಆ ಮೂಲಕ ನಮ್ಮ ಹಣದ ಒಂದು ಸದುಪಯೋಗ ಕೂಡ ಆಗ್ತದೆ. ಹಾಗಿರುವಾಗ ಇವತ್ತು ಬಹಳಷ್ಟು ದಾನಿಗಳು ಇದರ ಜೀರ್ಣೋದ್ಧಾರ ಕ್ರಿಯೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿದ್ದಾರೆ. ಮುಖ್ಯವಾಗಿ ಅವರೆಲ್ಲರನ್ನೂ ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಅವರಿಗೆ ದೇವರ ಅನುಗ್ರಹವನ್ನು ಮೊದಲಾಗಿ ನಾವು ಕಾಂಕ್ಷಿಸ್ತಾ ಇದ್ದೇವೆ. ಇನ್ನುಳಿದಂತೆ ಇನ್ನೂ ಬಹಳಷ್ಟು ಕಾರ್ಯಗಳು ನಡೀಲಿಕ್ಕಿವೆ. ಖಂಡಿತವಾಗಿಯೂ ಭಕ್ತಾದಿಗಳು ಊರ ಪರವೂರ ಮಹನೀಯರು ಅಂತಹ ಸಂದರ್ಭದಲ್ಲಿ ಇದರೊಂದಿಗೆ ಸೇರಿಕೊಳ್ತಾರೆ ಅನ್ನುವಂಥ ಭರವಸೆ ಇದೆ. ದೇವಾಲಯದ ಜೀರ್ಣೋದ್ಧಾರ ಕಾರ್ಯಕ್ರಮಗಳು ಶೀಘ್ರವಾಗಿ ಪೂರ್ಣಗೊಂಡು ಎಲ್ಲ ಭಕ್ತಾದಿಗಳು ಕೂಡ ಇದರ ಬ್ರಹ್ಮಕಲಶದ ವಿಜೃಂಭಣೆಯನ್ನು ನೋಡುವಂತೆ ಆ ಭಗವಂತ ಅನುಗ್ರಹಿಸಲಿ ಅನ್ನೋದಾಗಿ ಈ ಸಂದರ್ಭದಲ್ಲಿ ಸಂಪ್ರಾರ್ಥಿಸ್ತಾ ಇದ್ದೇವೆ.
ಮುಖ್ಯವಾಗಿ ಜೀರ್ಣೋದ್ಧಾರಗೊಂಡ ಈಗಾಗಲೇ ಮಧುಸೂದನಯ್ಯರವರು ತಮ್ಮ ಭಾಷಣದಲ್ಲಿ ಹೇಳಿದರು. ಹಲವೊಮ್ಮೆ ನಾವು ನಮ್ಮ ದೇವಾಲಯಗಳನ್ನು ಜೀರ್ಣೋದ್ಧಾರಗೊಳಿಸಿ ಅದರ ಬ್ರಹ್ಮಕಲಶ ಇತ್ಯಾದಿಗಳಲ್ಲಿ ಭಾಗವಹಿಸಿ ಆನಂತರದಲ್ಲಿ ನಾವು ದೇವಾಲಯದತ್ತ ಮುಖವೇ ಮಾಡುವುದಿಲ್ಲ. ಆದರೆ ದೇವಾಲಯಗಳು ಜೀರ್ಣೋದ್ಧಾರಗೊಂಡ ನಂತರ ನಾವು ನಿರಂತರವಾಗಿ ಆ ದೇವಾಲಯದ ಸಂಪರ್ಕದಲ್ಲಿ ಇಟ್ಟುಕೊಳ್ಬೇಕು. ಯಾಕೆಂದರೆ ನಮ್ಮ ದೇವಾಲಯಗಳು ನಮಗೆ ಸಂಸ್ಕಾರವನ್ನು ಹೇಳುವಂಥ ಕೇಂದ್ರಗಳಾಗಿರಬೇಕು ಮತ್ತು ನಮಗೆ ಸಂಸ್ಕಾರವನ್ನು ಪಡ್ಕೊಳ್ಳುವಂತಹ ಒಂದು ಕೇಂದ್ರಗಳಾಗಿರಬೇಕು. ಹಲವೊಮ್ಮೆ ನಮ್ಮ ಮಕ್ಕಳು ಬರ್ತಾರೆ, ಸುತ್ತು ಬರ್ತಾರೆ, ನಮಸ್ಕಾರ ಮಾಡ್ತಾರೆ, ಪ್ರಸಾದವನ್ನು ಹಂಚಿಕೊಂಡು ಹೋಗ್ತಾರೆ. ಆದರೆ ಅದು ಯಾಕಾಗಿ ನಾವು ಮಾಡ್ತೇವೆ, ಅದರ ಔಚಿತ್ಯ ಏನು, ಯಾಕಾಗಿ ನಾವು ಪ್ರಸಾದವನ್ನು ಹಣೆಗೆ ಹಚ್ಚಿಕೊಳ್ಬೇಕು, ಯಾಕೆ ನಾವು ಸುತ್ತು ಬರಬೇಕು, ಒಂದು ದೇವಾಲಯದಲ್ಲಿ ಯಾಕೆ ಅದರ ಉದಾಹರಣೆಗೆ ಒಂದು ಧ್ವಜಸ್ತಂಭ ಯಾಕೆ ಇರಬೇಕು ಅಥವಾ ಅದರ ಇನ್ನಿತರ ಪ್ರಾಕಾರಗಳು ಯಾಕೆ ಇರಬೇಕು, ಇದರ ಬಗ್ಗೆ ನಮಗೆ ಅರಿವಿರುವುದಿಲ್ಲ. ಆದರೆ ಇವತ್ತಿನ ಕಾಲದಲ್ಲಿ ಮುಖ್ಯವಾಗಿ ನಮ್ಮ ದೇವಾಲಯಗಳು ಅಂತಹ ಅರಿವುಗಳನ್ನು ನಮ್ಮ ಮುಂದಿನ ತಲೆಮಾರಿಗೆ, ಈಗಿನ ಯುವ ತಲೆಮಾರಿಗೆ ನೀಡುವಂತಹ ಒಂದು ಕೇಂದ್ರಗಳಾಗಿರಬೇಕು. ಅದಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಪೋಷಕರು ತಮ್ಮ ಮಕ್ಕಳನ್ನು ಒತ್ತಾಯಪೂರ್ವಕವಾಗಿ ಆದರೂ ಇಂತಹ ದೇವಸ್ಥಾನಗಳಿಗೆ ಕರೆತರಬೇಕು ಮತ್ತು ಇಂತಹ ಪರ್ವ ದಿನಗಳಲ್ಲಿ ಆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂತೆ ಮಾಡಬೇಕು. ಆಗ ಮಾತ್ರ ನಾವೆಲ್ಲ ಎಷ್ಟು ಕಷ್ಟಪಟ್ಟು ಜೀರ್ಣೋದ್ಧಾರಗೊಳಿಸಿದಂತಹ ನಮ್ಮ ದೇವಾಲಯಗಳಿಗೆ ಒಂದು ಅರ್ಥ ಬರ್ತದೆ ಮತ್ತು ಅದರಿಂದಾಗಿ ನಮ್ಮ ಭಕ್ತರಿಗೆ, ನಮ್ಮ ಧಾರ್ಮಿಕ ಬಂಧುಗಳಿಗೆ ಅದು ಉಪಯೋಗ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಬಹಳಷ್ಟು ನಮ್ಮ ಜಿಲ್ಲೆಯಲ್ಲಿ, ಹತ್ತಿರದ ಜಿಲ್ಲೆಗಳಲ್ಲಿ ಬಹಳಷ್ಟು ದೇವಾಲಯಗಳು ಬಹಳ ಸುಂದರವಾಗಿ ನಿರ್ಮಾಣಗೊಂಡು ಬಹಳ ವಿಜೃಂಭಣೆಯಿಂದ ಬ್ರಹ್ಮಕಲಶಾದಿ ಕಾರ್ಯಕ್ರಮಗಳನ್ನು ನಡೆಸಿದ್ದನ್ನು ನಾವು ನೋಡ್ತಾ ಬಂದಿದ್ದೇವೆ. ಇನ್ನೂ ಕೂಡ ಅಂತಹ ಕಾರ್ಯಕ್ರಮಗಳು ಬಹಳಷ್ಟು ನಡೀಲಿಕ್ಕಿವೆ. ಆ ರೀತಿಯಲ್ಲಿ ನಾವೆಲ್ಲರೂ ಕೂಡ ನಮ್ಮ ನಮ್ಮ ಊರಿನ ದೇವಾಲಯಗಳನ್ನು ಸುಸ್ಥಿತಿಯಲ್ಲಿಡುವಂತಹ ಪ್ರಯತ್ನವನ್ನು ನಾವು ಮಾಡುವ ಮತ್ತು ನಿರಂತರವಾಗಿ ನಮ್ಮ ಸಂಪರ್ಕವನ್ನು ಆ ದೇವಸ್ಥಾನದೊಂದಿಗೆ ಬೆಳೆಸಿಕೊಂಡು ದೇವರ ಅನುಗ್ರಹಕ್ಕೆ ಪಾತ್ರರಾಗುವಂತಹ ಕೆಲಸವನ್ನು ಕೂಡ ನಾವು ಮಾಡುವ ಅನ್ನೋದಾಗಿ ಈ ಸಂದರ್ಭದಲ್ಲಿ ತಿಳಿಸ್ತಾ, ವೇದಿಕೆಯಲ್ಲಿ ನಮಗೆ ಬಹಳಷ್ಟು ಆತ್ಮೀಯರಾದಂತಹ ಶ್ರೀ ಮಾಣಿಲ ಶ್ರೀಗಳು ಉಪಸ್ಥಿತರಿದ್ದಾರೆ. ಇಂತಹ ಹಲವಷ್ಟು ಕಾರ್ಯಕ್ರಮಗಳಲ್ಲಿ ನಮ್ಮನ್ನು ತೊಡಗಿಸಿಕೊಂಡವರು, ಅವರಿಗೂ ಕೂಡ ನಮ್ಮ ಆತ್ಮೀಯ ಅಭಿನಂದನೆಗಳನ್ನು ತಿಳಿಸ್ತಾ, ವೇದಿಕೆಯ ಸಮಾರಂಭದ ಅಧ್ಯಕ್ಷರಿಗೆ ಮತ್ತು ಇನ್ನಿತರ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ, ಇವತ್ತು ಬಂದು ಸೇರಿದಂತಹ ನಿಮಗೆಲ್ಲರಿಗೂ ನಮ್ಮ ಆರಾಧ್ಯ ಮೂರ್ತಿಗಳಾದ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಸ್ವಾಮಿ ಹಾಗೂ ಸ್ಥಳದಲ್ಲಿ ನೆಲೆಯಾದಂತಹ ಉದನೇಶ್ವರ ಆಯುರ ಆರೋಗ್ಯ ಭಾಗ್ಯಗಳನ್ನು ನೀಡಿ ಹರಿಸಲಿ ಅನ್ನೋದಾಗಿ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ, ಮತ್ತೊಮ್ಮೆ ದೇವಾಲಯದ ಜೀರ್ಣೋದ್ಧಾರಗಳು, ಅಭಿವೃದ್ಧಿ ಕಾರ್ಯಗಳು ಶೀಘ್ರವಾಗಿ ನೆರವೇರಲಿ, ಭಗವಂತನ ಎಲ್ಲ ರೀತಿಯ ಅನುಗ್ರಹ ಅದಕ್ಕಿರಲಿ ಅನ್ನೋದಾಗಿ ವಿಶೇಷ ಪ್ರಾರ್ಥನೆಯೊಂದಿಗೆ ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.